Hi friends, good morning, welcome back to my YouTube channel. ಹೇಗಿದ್ದೀರಾ? ಸೂಪರ್ ಅಲ್ವಾ? Happy Sunday. ಏನು ಸುಷ್ಮಾ ಇಷ್ಟು ಬೇಗ ಎದ್ದಿದ್ದಾಳೆ ಅಂತೀರಾ? ನಾನು ಎದ್ದಿದ್ದು ಆ್ಯಕ್ಚುಲಿ ನಾನು ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ. ನೈಟ್ ಆಲ್ಮೋಸ್ಟ್ ಟೆನ್ ತರ್ಟಿನೋ ಲೆವೆನೋ ಆಗಿತ್ತು. Because ಕೃತುಗೆ ಹೆವಿ ಹುಷಾರಿಲ್ಲ, ಫುಲ್ಲು ಜ್ವರ. ನಿನ್ನೆ ಹೋಗಿ ಹಾಸ್ಪಿಟ್ಲ್ ತೋರಿಸ್ಕೊಬಂದಿದ್ದೀನಿ. ಎಷ್ಟು ಸುಟ್ಟೋಯ್ತಾವೆ ಅಂದರೆ ಈಗಲೂ ಕೂಡ ಕಡಿಮೆ ಆಗಿಲ್ಲ. ಇಲ್ಲಿ ಈಗಲೂ ಕೂಡ ಸುತ್ತಾವೆ, ಹೆವಿ ಜ್ವರ. ರಾತ್ರಿ ಮಲ್ಕೊಂಡಾಗಲೂ ಲೇಟ್ ಆಗಿತ್ತು. ಇವಾಗ ಮಾರ್ನಿಂಗು ನಾನು ಅವಾಗವಾಗ ಅವಳಿಗೆ ಚೆಕ್ ಮಾಡ್ಕೋತಾ ಇದ್ದೆ. ಎಚ್ಚರ ಆದಾಗ ಮುಟ್ಟು ನೋಡೋದು ಕಡಿಮೆ ಆಗಿದೆಯಾ, ಅಥವಾ ನಳ್ತಿರ್ತಾಳಲ್ವ, ಒಂಥರ ಹಲ್ಲು ಕಚ್ಚೋದು ನಳ್ಳೋದೆಲ್ಲ ಮಾಡ್ತಿರ್ತಾಳಲ್ವ ಅಂತ. ನಾಲ್ಕು ನೋಡೋಗಂಟು ನೋಡಿದೆ, ಕಡಿಮೆನೇ ಆಗಿಲ್ಲ. ಅಂದರೆ ನೈಟ್ ಹಾಕಿದ್ದಲ್ವ, ಈಗ ಬೆಳಗಿನ ಜಾವ ಆಗಿದೆ. ಇವಾಗ ಒಂದು ಟೈಮ್ ಹಾಕ್ಬಿಡೋಣ ಸಿರಪ್ನ, ಸಿಕ್ಸ್ ಅವರ್ಸ್ ಸಿಕ್ಸ್ ಅವರ್ಸ್ಗೆ ಹಾಕಬೇಕಲ್ವ ಅಂದ್ಬಿಟ್ಟು ನೋಡಿದೆ. ಆ ನಾಲ್ಕು ಕಾಲು ಅವಳು ಹಾಕಿಸ್ಕೊತಾ ಇರಲಿಲ್ಲ. ಆ್ಯಂಟಿಬಯೋಟಿಕ್ಕೇ ಹಾಕಿಸ್ಕೋಬೇಕು, ಬೇಗ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಹಾಕಿಸ್ಕೊತಾ ಇರಲಿಲ್ಲ. ಅಂದರೆ ಹೆಂಗೋ ಪುಸಿ ಮಾಡಿ ಅವಳನ್ನೊಂದು ಐದು ನಿಮಿಷ ಸಮಾಧಾನ ಮಾಡಿ ಕಹಿ ಅಂತ. ನಮ್ಮ ಅಮ್ಮನೂ ಎದ್ದು ಬತ್ತು ಹಾಲಿಂದ, ನಮ್ಮಮ್ಮ ಸಕ್ಕರೆ ಹಿಡ್ಕೊಬತ್ತು, ಅದು ಕುಡಿದ ತಕ್ಷಣ ಸಕ್ಕರೆ ಹಾಕ್ತೀನಿ ಬಾಯಿಗೆ ಅಂತ. ಸೊ ಆ್ಯಂಟಿಬಯೋಟಿಕ್ ಹಾಕಿ ಅದಾದಮೇಲೆ ಪ್ಯಾರಾಸಿಟಮಾಲ್ ಹಾಕ್ತೆ. ನಾಲ್ಕು ಇಪ್ಪತ್ತರಲ್ಲಿ ಹಾಕಿದ್ದು ಫ್ರೆಂಡ್ಸ್. ಇವಾಗ ಐದು ಹದಿನೇಳು, ಇನ್ನೂ ಕಡಿಮೆ ಆಗಿಲ್ಲ. ಒನ್ ಅವರ್ ಆಯಿತು ಹಾಕಿ, ಇನ್ನೂ ಕಡಿಮೆ ಆಗಿಲ್ಲ, ಸುಡ್ತಾನೆ ಇವೆ. ಒಂದು ಲೈಟಾಗಿ ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆಗೈತೆ. ನಾನು ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ ನೋಡಿ, ಕಣ್ಣೆಲ್ಲ ಉರಿತಾವೆ ಒಂಥರ, ಇಲ್ಲೆಲ್ಲ ಒಂಥರ ಕಣ್ಣು ಉರಿ ಉರಿ. ಬೆಳಗಾನ ಕರೆಕ್ಟಾಗಿ ನಿದ್ದೆನೇ ಇಲ್ಲ, ಎಚ್ಚರ ಆದಂಗೆ. ಅದರಲ್ಲೂ ನಾಲ್ಕು ಹನ್ನೆರಡಕ್ಕೋ ಏನೋ ಎದ್ದೋಳು. ಇವಳಿಗೆ ಸಿರಪ್ ಹಾಕ್ಸಿ ಒಂದು ಬಿಸ್ಕೆಟ್ ತಿನ್ನಿಸ್ಬಿಟ್ಟು ಇಲ್ಲೇ ಮಲಗಿಸ್ಬಿಟ್ಟು ನಾನು ಹಿಂಗೆ ಲೈಟ್ ಹಾಕೊಂಡು ಅಷ್ಟೊತ್ತಿಂದ ಕೂತಿದ್ದೀನಿ. ನಿದ್ದೆ ಬರಲಿಲ್ಲ. ವ್ಲಾಗ್ಸ್ಗಳನ್ನ ನೋಡ್ತಾ ಇದ್ದೆ. ಫ್ರೀ ಇದ್ದಾಗ ನಾನು ನೋಡ್ತೀನಿ. ಹಿಂಗೆ ನೋಡ್ತಾ ಇದ್ದೆ. ನಾನು ರಾತ್ರಿ ಹೇಳಿದ್ದೆ, ಇವಳ ಕಳ್ಸೋದಾ ಬೇಡವಾ ಅಂತ ನೆನ್ನೆ ಕೇಳಿದೆ ನೈಟು. ಮ ಫಸ್ಟು ಮಗ ಹುಷಾರಾಗಲಿ, ಆಮೇಲಿಂದ ಅವಳು ಓದಕ್ಕೆ ಹೋಗಲಿ ಅಂತ ಅಮ್ಮ ಅಂತು. ಸರಿ ಹಾಗಿದ್ರೆ ಮತ್ತೆ ಇವತ್ತು ಸಂಡೇ ಅನ್ನೋದು ಮರ್ ಸಂಡೇ ಅಲ್ಲ, ಇವತ್ತು ಯಾವ ವಾರ? ನಿನ್ನೆ ಗುರುವಾರ ಆದರೆ ಇವತ್ತು ಶುಕ್ರವಾರ ಅಲ್ವಾ? ಓ ಸಾರಿ ಫ್ರೆಂಡ್ಸ್, ನಿಂತ್ಕೊಳ್ಳೋಕೈತೆ ಇಲ್ಲ, ಅದಕ್ಕೆ ಕೂತ್ಕೊಂಡೆ. ಹಾಗಾದ್ರೆ ಇವತ್ತು ಶುಕ್ರವಾರ, ಆಗಲೇ ಹ್ಯಾಪಿ ಸಂಡೇ ಅಂದೆ. ದಯವಿಟ್ಟು ಕ್ಷಮಿಸಿ, ಹ್ಯಾಪಿ ಸಂಡೇ ಅಲ್ಲ, ಹ್ಯಾಪಿ ಫ್ರೈಡೇ. ನಿನ್ನೆ ರಾಯರವಾರ ಮಾಡಿದ್ದೀವಿ. ನನಗಂತೂ ಬೇಜಾರಾಗೋಗ್ಬಿಟ್ಟೈತೆ. ಲಾಸ್ಟ್ ವೀಕ್ ಇನ್ನೂ ಒಂದು ವೀಕ್ ಕಂಪ್ಲೀಟೆಡ್ ಆಗಿಲ್ಲ. ಕೃತು ಹುಷಾರ್ ತಪ್ಪಿ ಅಮ್ಮ ಅಪ್ಪಾಜಿ ಕರ್ಕೊಂಡು ಹೋಗಿದ್ರು ಅವತ್ತು ಫೈವ್ ಹಂಡ್ರೆಡ್, ನಿನ್ನೆ ಒನ್ ತೌಸಂಡ್. ಒಂದು ವಾರಕ್ಕೆ ಒಂದೂವರೆ ಸಾವಿರ ದುಡ್ಡು ಅಂತ ಹೇಳಿದ್ರೆ, ನಾನು ಸಿಂಗಲ್ ಪೇರೆಂಟಾಗಿ ಯಾವುದೇ ರೀತಿಯ ಆದಾಯ ಇಲ್ಲ, ಅಥವಾ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅಥವಾ ಬೇರೆ ಯಾರಾದರೂ ತಗೋ ನಿನ್ನ ಕಷ್ಟ ಸುಖಕ್ಕೆ ನಿನ್ನ ಮಗುಗೆ ನಾವಿದ್ದೀವಿ ಅಂತ ಕೊಡೋರು ಯಾರೂ ಇಲ್ಲ.
ಜಾಬು ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಏನು ಮಾಡ್ತೀರಾ, ನನ್ನ ಹಣೆ ಬರ. ಹಳ್ಳಿ ಹಳ್ಳಿ ಕಡೆ ಸಿಗೋದಿಲ್ಲ. ಯಾರಾದರೂ ಬಿಟ್ಟು ಹೋದರೆ ಆ ಜಾಗಕ್ಕೆ ಇನ್ನೊಬ್ರನ್ನ ತಗೊಳ್ಳೋ ಥರ ಇರುತ್ತೆ. ಸಿಟಿ ಆದರೆ ಅಪರ್ಚುನಿಟೀಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅಮ್ಮ ಅಪ್ಪಾಜಿನೇ ನೋಡ್ಕೋತಾರೆ. ಅಂದರೆ ಈ ಥರ ಚಿಕ್ಕ ಪುಟ್ಟ ನಂದು ಇದ್ದಾಗ ನಾನು ಮಾಡ್ತೀನಿ. ಅಪ್ಪಾಜಿ ತೌಸಂಡ್ ರುಪೀಸ್ ಕೊಟ್ಟಿತ್ತು ಅಮ್ಮಂಗೆ ಚೀಟಿಗೆ ಒಂದು ತೌಸಂಡು, ಪಾಪುಗೆ ಹಾಸ್ಪಿಟ್ಲಿಗೆ ಒಂದು ತೌಸಂಡ್ ಅಂತ. ನಾನು ಒಂದು ಐನೂರು ರೂಪಾಯಿ ಆಗುತ್ತೆ, ಇರಲಿ ಒಂದು ಸಾವಿರ ಮಿಕ್ಕಿದ್ದು ಅಮ್ಮ ಚೀಟಿಗೆ ಒಂದೂವರೆ ಸಾವಿರ ಚೀಟಿ ಕಟ್ಟಬೇಕಿತ್ತಲ್ಲ, ಐನೂರು ಆಗುತ್ತೆ ಅಂದ್ಕೊಂಡೆ. ಆದರೂ ಇರಲಿ ಒಂದು ಸಾವಿರ ತೊಗೊಂಡೋಗೋಣ, ಇನ್ನೆಷ್ಟು ಉಳ್ಕೊಳ್ಳುತ್ತೆ ಅದನ್ನು ಚೀಟಿ ಕೊಡೋಣ ಅಂತ ಹೋದರೆ ಒಂದು ಸಾವಿರ ರೂಪಾಯಿ ತೊಗೊಂಡೋಗಿದ್ದೆ. ಒಂದು ಸಾವಿರ ರೂಪಾಯಲ್ಲಿ ನಲ್ವತ್ತು ರೂಪಾಯಿ ಉಳ್ಕೊಂಡೋಯ್ತು ಅಷ್ಟೇ. ನಲ್ವತ್ತು ರೂಪಾಯಿ ಚೇಂಜ್ ತೊಗೊಬಂದೆ ಮನೆಗೆ. ದುಡ್ಡು ಹೋಗಲಿ, ಈಗ ಅಷ್ಟೊಂದು ಸಾವಿರ ಖರ್ಚು ಮಾಡ್ಕೊಬಂದಿದ್ದೀನಿ ನಿನ್ನೆ. ಇವಳಿಗೆ ಸಿರಪ್ ಹಾಕಿ ಮಲಗಿಸಿದ್ರೂ ಜ್ವರ ಕಡಿಮೆ ಆಗಿಲ್ಲ. ಈಗ ನಾಲ್ಕು ಕಾಲಿಗೆ ಸಿರಪ್ ಹಾಕ್ತೆ, ನನಗೆ ನಿದ್ದೆ ಬರ್ತಾ ಇಲ್ಲ. ಒಂಥರ ಯೋಚನೆಗಳು ಗೈಸ್, ಎಷ್ಟು ಯೋಚನೆ ಅಂದರೆ ಈಗ ನನಗೆ ಹುಷಾರಿರಲ್ವಾ, ನಾನು ನೋಡಿ ಎಷ್ಟು ಹಾಸ್ಪಿಟ್ಲಿಗೆ ಸುತ್ತಾ ಇದ್ದೀನಿ. ಎಲ್ಲ ನನ್ನ ವಯಸ್ಸಲ್ಲಿ ಅವ್ರ ಗಂಡ ಮಕ್ಕಳು ಅಂತ ಹೊರಗಡೆ ಸುತ್ತೋದು, ದೇವಸ್ಥಾನ ಸುತ್ತೋದು, ಹೊರಗಡೆ ಪ್ಲೇಸ್ಗಳಿಗೆ ಹೋಗೋದು, ಫಂಕ್ಷನ್ಸ್ಗೆ ಹೋಗೋದು, ಅದೆಲ್ಲ ಮಾಡ್ತಾಯಿದ್ರೆ ನನ್ನ ಹಣೆ ಬರ. ಗಂಡ ತೀರೋದ್ರು, ಮಗು ಚಿಕ್ಕ ಮಗು. ನೆನ್ನೆ ಸಾಲಿಗ್ರಾಮಕ್ಕೆ ಅವಳು ನಡೀಲಿಲ್ಲ ಫ್ರೆಂಡ್ಸ್, ಎತ್ಕೊಂಡು ಹೋಗಿದ್ದೀನಿ. ನಮ್ಮೂರು ಗೇಟ್ ಹೋಗೋ ರೋಡಲ್ಲಿ ಕ್ರಾಸಲ್ಲಿ ಸ್ಟಾಪ್ ಕೊಟ್ಟರು, ಬೈಕ್ ಅಡ್ಡೆ ಹಾಕೊಂಡು ಹೋಗಿದ್ದೆ. ಅಲ್ಲಿಂದ ಹಿಡಿದು ನಾನು ಹೋಗ್ಬೇಕಾಗಿರೋ ಕ್ಲಿನಿಕ್ಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಅಲ್ಲಿ ತನಕನೂ ಎತ್ಕೊಂಡು ಹೋಗಿದ್ದೀನಿ. ನನಗೆ ಎತ್ಕೊಂಡು ಬೇರೆ ನಡೆಯೋಕ್ಕಾಗೋದಿಲ್ಲ. ನಾನು ಹಿಂಗಿದ್ದೀನಿ, ನನಗೆ ಏನು ಶಕ್ತಿನೇ ಇಲ್ಲ. ಬರೀ ಟ್ಯಾಬ್ಲೆಟ್ಸ್ ಮೇಲೆ ಹೆಂಗಿದ್ದೀನೋ ಏನೋ ನನಗೆ ಗೊತ್ತಿಲ್ಲ. ತುಂಬ ಕಷ್ಟ ಆಯ್ತೈತೆ, ನಿಜವಾಗ್ಲೂ ಕಷ್ಟ ಆಯ್ತೈತೆ. ನಿಜವಾಗ್ಲೂ ಯಾರ್ಯಾರು ಅದು ನನ್ನ ಥರ ಸೇಮ್ ಗಂಡನ ಕಡೆ ಅವ್ರದ್ದು ಸಪೋರ್ಟ್ ಇಲ್ದೇ ಹಿಂಗೆ ಅಪ್ಪನ ಮನೆ ಉಳ್ಕೊಂಡು ಅಥವಾ ಸಿಟಿಗೆ ಹೋಗಿ ಬಿದ್ದು ಮಗುನ ಸಾಕ್ತಾ ಇದ್ದೀರಾ, ನಿಜವಾಗ್ಲೂ ನೀವೆಲ್ಲ ಗ್ರೇಟ್ ಅಂತಲೇ ಹೇಳ್ಬೋದು. ನನಗಾದರೆ ಸ್ವಲ್ಪ ನಮ್ಮಮ್ಮ, ಅಪ್ಪಾಜಿ, ನನ್ನ ತಂಗಿ ಸಪೋರ್ಟ್ ಇದೆ. ಕೆಲವೊಬ್ಬರು ನನಗೆ ಕಮೆಂಟ್ ಹಾಕಿದ್ದೀರಾ, ಸಿಸ್ಟರ್ ನಿಮ್ಗೆ ಅಪ್ಪ ಅಮ್ಮನಾರು ಇದ್ದಾರೆ, ನನಗೆ ಯಾರೂ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿದೆ ಅಂತ ತುಂಬ ಜನ ಹಾಕಿದ್ದೀರಾ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಸುಮಾರು ಜನ ನಂಗೆ ಮೆಸೇಜ್ ಮಾ ಹಾಕಿದ್ದೀರಾ. ಅಂದರೆ ಹೆಸ್ರೆಲ್ಲ ಹೇಳಬೇಡಿ ಸಿಸ್ಟರ್ ಅಂತ ಅಂದಿದ್ದಾರೆ, ಅದಕ್ಕೆ ನಾನು ಯಾರ ಹೆಸ್ರೂ ಹೇಳ್ತಾ ಇಲ್ಲ. ಸೊ ನಿಮ್ಮಂಥವ್ರಿಗೆ ಆ್ಯಂಡ್ ತುಂಬ ಲಕ್ಷಾಂತರ ಜನ ಇದ್ದಾರೆ. ಆ್ಯಂಡ್ ಒಂದು ಸಿಸ್ಟರ್ ನಂಗೆ ಮೆಸೇಜ್ ಮಾಡ್ತಾರೆ, ಅವ್ರ ಅಮ್ಮಂಗೂ ಕೂಡ ಇದೇ ರೀತಿ ಮೋಸ ಮಾಡಿದ್ರಂತೆ, ಅವ್ರ ಅಮ್ಮನ ಕಷ್ಟಪಟ್ಟು ಸಾಕಿದಾರಂತೆ. ಸೊ ಅಂಥ ಅಮ್ಮಂದಿರಿಗೆ, ನನ್ನಂಥವ್ರಿಗೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ನೀವು ಅಷ್ಟು ಸುಲಭ ಅಲ್ಲವೇ ಅಲ್ಲ. ಕೂತ್ಕೊಂಡು ಕಮೆಂಟ್ ಹಾಕೋರ್ಗೆ ಏನು ಗೊತ್ತಿರುತ್ತೆ? ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನು ನಮ್ಮ ಜೀವನ ನೋಡ್ಕೊಳ್ಳೋದಲ್ದೇ ಈ ವಯಸ್ಸಿಗೆ ನಮ್ಮ ಮಕ್ಕಳನ್ನ ಸಿಂಗಲ್ ಪೇರೆಂಟಾಗಿ ಸಾಕ್ತೀವಲ್ವ, ಅದು ಎಲ್ಲ ಗೊತ್ತಿರೋರಿಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಗಂಡ, ಮಕ್ಕಳು, ದುಡ್ಡು ಮನೆ ಬದುಕಾಟ ಅಂತ ಇರೋರಿಗೆ, ಎಲ್ಲನೂ ಕಳ್ಕೊಂಡು ಬೀದಿಗೆ ಬಂದಿರೋ ಅಂಥವ್ರ ನೋವು ಬೇಗ ಅರ್ಥ ಆಗಲ್ಲ. ನಂಗೆ ಆಲ್ಮೋಸ್ಟ್ ಕಮೆಂಟ್ ಹಾಕೋರು ಕಷ್ಟದಲ್ಲಿ ಬೆಳೆದವರು, ನೋವಲ್ಲಿ ಬೆಳೆದವರು, ಅದನ್ನು ಅನುಭವಿಸಿರೋರು, ಅನುಭವಿಸ್ತಾ ಇರೋರು, ಅಂಥವ್ರೆ ನನಗೆ ಬೇಗ ಕನೆಕ್ಟ್ ಆಗ್ತಾರೆ. ಅಂಥವರೇ ಜಾಸ್ತಿ ನಂಗೆ ಧೈರ್ಯ ಹೇಳ್ತಾರೆ. ಅದೇ ಎಲ್ಲ ಇದ್ದವರಾದರೆ ಬಂದ್ಬಿಟ್ಟು ಏನೋ ಒಂದು ಬ್ಯಾಡ್ ಕಮೆಂಟ್ ಹಾಕ್ಬಿಟ್ಟು ಹೋಯ್ತಾ ಇರ್ತೀರ. ಆ ನೋವನ್ನ ಎಲ್ಲರ ಕೈಯಿಂದನೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದನ್ನು ಅನುಭವಿಸ್ತಾರೆ ಮಾತ್ರನೇ ಅರ್ಥ ಮಾಡ್ಕೊಳ್ಳೋದು. ಹಾಗೆ ಇನ್ನೊಂದು ಏನು ಬೇಜಾರಾಯಿತು ಅಂದರೆ, ನಾನೊಬ್ಬರು ವ್ಲಾಗ್ ನೋಡ್ತಾ ಇದ್ದೆ. ಅವ್ರವರು ವ್ಲಾಗಲ್ಲಿ ಏನಾದರೂ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ, ನಾವು ಅದನ್ನು ಮಾತಾಡಲೂಬಾರ್ದು. ಬಟ್ ವರಮಹಾಲಕ್ಷ್ಮಿಗೆ ಪೂಜೆ ಮಾಡುವ ವಿಧಾನ ಅಂತ ಹಾಕಿದರು. ಓಕೆ ಫೈನ್. ಅದರಲ್ಲಿ ಏನಂತ ಹಾಕಿದ್ರು ಅಂದರೆ, ವರಮಹಾಲಕ್ಷ್ಮಿಗೆ ಪೂಜೆ ಮಾಡುವ ಮುತ್ತೈದೆಯರು ಪೂಜೆ ಮಾಡುವ ವಿಧಾನ ಅಂತ ಹಾಕಿದ್ರು. ನಂಗೆ ಏನಕ್ಕೋ ಯಾಕುರು ಏನು ದೇವ್ರನ್ನ ಮುತ್ತೈದೆಯರೇ ಪೂಜೆ ಮಾಡಬೇಕಾ, ಅಥವಾ ಮುತ್ತೈದೆಯರಾಗಿರಬಾರ್ದು ಅಂತ ಹೇಳಿ ನಮ್ಮಂಥ ಹೆಣ್ಮಕ್ಳು ಏನಾರುವೆ ನಾವೇ ಆಸೆ ಪಟ್ಟು ಆಸೆ ಪಟ್ಟು ಏನಾರು ಮಾಡ್ಕೊ ಬಂದಿರ್ತೀವ, ಇಲ್ಲ ನಾವೇ ಬರೆಸ್ಕೊ ಬಂದಿರ್ತೀವ ನಮ್ಗೆ ಇಷ್ಟು ವಯಸ್ಸಿಗೆ ಈ ಥರ ಕೊಡು ಅಂತ ಅಂತ ನಾನು ಅಂದ್ಕೊಂಡೆ. ಸ್ವಲ್ಪ ವೀಡಿಯೋನ ಕೂಡ ನೋಡಿದೆ, ಅವರು ಸ್ಟೋರಿ ಹೇಳ್ತಾಯಿದ್ರು ಲಕ್ಷ್ಮೀ ದೇವಿನ. ಕಮೆಂಟ್ಸ್ ಒಂದು ಮೂರು ಬಂದಿತ್ತು. ನಾನು ಹಾಕ್ದೆ, ಏನಕ್ಕೆ ದೇವ್ರನ್ನ ಬರೀ ಮುತ್ತೈದೆಯರಷ್ಟೇ ಪೂಜೆ ಮಾಡಬೇಕಾ ಅಂತ. ಅಂದರೆ ಅವರು ಲೈನ್ಸು ತಂಬ್ಲೈನ್ ಹಾಕ್ತೀವಲ್ವ, ಆ ತಂಬ್ಲೈನಲ್ಲೇ ಅದನ್ನು ಹಾಕಿದ್ದಾರೆ. ಅವ್ರು ಏನಕ್ಕೆ ಹಾಕಿದ್ದಾರೆ, ಯಾರಿಗೆ ಹರ್ಟ್ ಮಾಡಬೇಕು ಅಂತ ಹಾಕಿದ್ದಾರೆ, ಯಾರಿಗೆ ರಿಲೇಟೆಡ್ ಆಗಲಿ ಅಂತ ಲೈನ್ನ ಟ್ಯಾಗ್ ಒಂಥರ ಟ್ಯಾಗ್ ರೀತಿ ಮೇನ್ ಹೆಡ್ಲೈನ್ ರೀತಿ ಹಾಕಿದ್ದಾರೆ. I know, ನನಗೆಲ್ಲ ಗೊತ್ತು. ಅವ್ರು ಉಗಿದ್ರು ಸರಿಯಾಗಿ ಆಯಿತಾ. ಯಾರೇ ಆಗಲಿ ಇನ್ನೊಬ್ಬರ ಹೆಸ್ರು ಹೇಳ್ಕೊಂಡು ನೀವು ಅವರು ಓಕೆ ಅಂದರೆ ಓಕೆ, ನಿಮಗೆ ಗೊತ್ತು, ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀರಾ, ತುಂಬ ವರ್ಷದಿಂದ ಅವರು ಕಮೆಂಟ್ ಹಾಕ್ತಾ ಇದ್ದೀರಾ, ಅವ್ರಿಗೆ ಯಾವತ್ತೋ ಒಂದಿನ ಹರ್ಟ್ ಆಯಿತು, ಕನ್ಸರ್ನಿಂದ ನೀವು ಮಾತಾಡೋದು ಓಕೆ. ಯಾಕಂದರೆ ನಾನು ಮಾತಾಡಿದ್ದೀನಿ, ಅದನ್ನು ಅವ್ರು ಏನಾದ್ರು ಮೋಸ್ಟ್ಲಿ ನೀನು ಮಾತಾಡಿರೋದು ತಪ್ಪು, ನನಗಿಷ್ಟ ಇಲ್ಲ, ನನ್ನ ಬಗ್ಗೆ ಮಾತಾಡೋದು ಡಿಲೀಟ್ ಮಾಡೋ ಅಂದರೆ ನಾನು ಡಿಲೀಟ್ ಮಾಡಿವೆ. ಬಟ್ ಅವರೇನೇ ಯಾರು ಅಂದರೆ ಹೇಳ್ತೀನಿ, ಭೂಮಿಕಾ ಪ್ರಮೋದ್ ಸಿಸ್ಟರನ್ನೇ ನನ್ನ ವೀಡಿಯೋಗೆ ಕಮೆಂಟ್ ಹಾಕಿದ್ದಾರೆ, ಹೌದು ಸಿಸ್ಟರ್ ಅವರಿಗೆ ಅಂತ ಏನೋ ಏನೋ ಸಮಥಿಂಗ್ ಹಾಕಿದ್ದಾರೆ. ನೀವು ಬೇಕಾದರೆ ಅದೊಂದು ಹಳೆ ವೀಡಿಯೋದಲ್ಲಿದೆ, ಹೋಗಿ ನೋಡ್ಕೋಬೋದು. ಅವ್ರು ಕಮೆಂಟ್ ಹಾಕಿದ್ದಾರೆ. ಎರಡು ಅವ್ರದ್ದು ಎರಡು ಚಾನಲ್ಲು, ಒಂದು ಭೂಮಿ ಪಮ್ಮಿ ಕಲೆಕ್ಷನ್ಸ್ ಅಂತ ಒಂದು ಇನ್ಸ್ಟಾ ಚಾನಲ್ ಇದೆಯಲ್ಲ, ಅಂದರೆ ಅದರಲ್ಲೇ ಚಾನಲ್ ಇಲ್ಲ, ಆ ಐ ಡಿಯಿಂದನೂ ಹಾಕಿದ್ದಾರೆ, ಭೂಮಿಕಾ ಪ್ರಮೋದ್ ಅವರ ಚಾನಲಿಂದನೂ ಹಾಕಿದ್ದಾರೆ. ಆಗ ನನಗೆ ಖುಷಿ ಆಯಿತು, ಓಕೆ ಪರವಾಗಿಲ್ಲ, ನಾನು ಮಾತಾಡಿರೋದು ಅವ್ರಿಗೆ ಹರ್ಟ್ ಆಗಿಲ್ಲ. ಯಾಕಂದ್ರೆ ನೀವು ತುಂಬ ಜನ ಅವ್ರ ಬಗ್ಗೆ ಮಾತಾಡಿರೋದು ಅವ್ರಿಗೆ ಬೇಜಾರಾಗ್ಬೋದೇನೋ, ಕೋಪ ಬರ್ಬೋದೇನೋ ಅಂದರೆ, ಹೌದಲ್ವಾ, ನಾನು ಯಾಕೆ ಮಾ ಕನ್ಸರ್ನ್ ಇದೆ, ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ, ಮತ್ತು ನಮ್ಮೂರ ಕಡೆಯವರು ಅನ್ನೋ ಒಂದು ಪ್ರೀತಿ ಇದೆ, ಬಟ್ ನಾನು ಮಾತಾಡಿರೋದು ಸರಿ ಆಗಲಿಲ್ವಾ ಅಂತ ಅನಿಸಿದ್ದಂತೂ ಉಂಟು. ಇನ್ನು ಮಾತಾಡಲ್ಲ, ಇನ್ನು ಯಾರ ಬಗ್ಗೆನೂ ಆ ಥರ ನಾನು ಮಾತಾಡಲ್ಲ ನನ್ನ ವ್ಲಾಗ್ಸಲ್ಲಿ ಅಂತ ನಾನು ಹೇಳಿದ್ದೆ ಕಮೆಂಟಲ್ಲಿ. ಸರಿ, ನಾನು ಇದು ಈ ಥರ ಮಾಡಿದೆ, ನಾನು ಇನ್ನು ಮಾತಾಡಲ್ಲ ನಾನು ಅಂತ. ಓಕೆ, ಅದು ಬಟ್ ಅವರು ನನಗೆ ಬಂದು ಕಮೆಂಟ್ ಹಾಕಿದಾಗ it's fine, ಅವ್ರಿಗೇನು ಹರ್ಟ್ ಆಗಿಲ್ಲ, ಇರೋದನ್ನೇ ಹೇಳಿದ್ನಲ್ವ ನಾನು, ನನ್ಗೆ ಅನ್ಸಿದ್ದು ಹೇಳಿದ್ನಲ್ವ, ಅವ್ರಿಗೆ ಹರ್ಟ್ ಆಗಿಲ್ಲ ಅಂದ್ಕೊಂಡು ನಾನು ಓಕೆ ಅಂದ್ಬಿಟ್ಟು ನಾನು ಸುಮ್ಮನಾದೆ.
ಅದಾದ ಮೇಲೆ ಇನ್ನೊಬ್ಬರು ಒಬ್ಬರ ಹೆಸ್ರನ್ನ ಯೂಸ್ ಮಾಡ್ಕೊಂಡು ಇನ್ನೊಬ್ಬರು ಯಾರೋ ವ್ಯೂಸ್ಗೋಸ್ಕರ, ನಾನು ಏನೋ ಗುರುತಿಸ್ಕೋಬೇಕು ಅನ್ನೋಕ್ಕೋಸ್ಕರ ತಂಬ್ಲೈನಲ್ಲಿ ಅವ್ರ ಫೋಟೋ ಹಾಕೋದು, ಆ ಹೆಡ್ಲೈನಲ್ಲಿ ಅವ್ರ ಹೆಸ್ರು ಹಾಕೋದೆಲ್ಲ ಮಾಡಿದ್ರಂತೆ, ಆಯಿತಾ. ಅವರು ಸರಿಯಾಗಿ ಉಗ್ದವ್ರೆ ಮೆಸೇಜ್ ಎಲ್ಲ ಹಾಕಿ ಇನ್ಸ್ಟಾಗ್ರಾಮಲ್ಲಿ. ಉಗ್ಗಿದ್ರಲ್ಲ ಅಂತ ಹೇಳಿ ಆ ಪರ್ಸನ್ ಅಷ್ಟು ಉಗಿದ್ರೂ ಅವ್ರು ಕಮೆಂಟ್ ಹಾಕಿದ್ದಾರೆ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ವ್ಲಾಗಲ್ಲಿ, ಡಿಲೀಟ್ ಮಾಡು, ನನ್ನ ಹೆಸ್ರು ಏನಕ್ಕೆ ಹಾಕ್ಕೊಂಡಿದ್ಯಾ, ನನ್ನ ಫೋಟೋ ಏನಕ್ಕೆ ಹಾಕ್ಕೊಂಡಿದ್ಯಾ. ಆವಾಗ ಆ ಪರ್ಸನ್ನು ತಂಬ್ಲೈನ್ ಚೇಂಜ್ ಮಾಡವ್ರೆ. ತಂಬ್ಲೈನ್ ಚೇಂಜ್ ಮಾಡಿಬಿಟ್ಟು ಫೋಟೋ ಎಲ್ಲ ಹಾಕಿದ್ದಾರೆ ಸಿಸ್ಟರ್ದು, ತಂಬ್ಲೈನ್ ಚೇಂಜ್ ಮಾಡಿದ್ದಾರೆ. ಚೇಂಜ್ ಮಾಡಿಬಿಟ್ಟು ಡಿಲೀಟ್, ಅವರು ಕಮೆಂಟ್ ಹಾಕ್ತಾರಲ್ಲ ನನ್ನ ವೀಡಿಯೋ ಏನಕ್ಕೆ ಹಾಕಿದ್ಯಾ ಹಂಗೆ ಹಿಂಗೆ ಏನೋ ಸಮಥಿಂಗ್ ಕಮೆಂಟ್ ಹಾಕಿ ಹಾಕಿರ್ತೀವಿ, ಆ ಕಮೆಂಟ್ನ ಡಿಲೀಟ್ ಮಾಡೋದು. ಇವ್ರಿಗೆ ಡಿಲೀಟ್ ಮಾಡ್ತಾರಲ್ಲ ಇನ್ಸ್ಟಾದಲ್ಲಿ ಹೋದರೆ ಹಾಗೆ ಹಿಂಗೆ ನಾನು ಏನು ಹಾಕಿದ್ದೀನಿ ಆ ಥರ ಈ ಥರ ಅಂತ ಏನೇನೋ ಸಮಥಿಂಗ್ ಆಯಿತು. ಅದು ಕ್ಲ್ಯಾಶಸ್ ಅಂದರೆ ಮಾತುಕತೆಯಲ್ಲಿ ಆಯಿತು. ಓಕೆ, ಅವ್ರಿಗೂ ಬೇಜಾರಾಯಿತು. ಅವ್ರ ವೀಡಿಯೋದಲ್ಲಿ ಹೇಳ್ಕೊಟ್ರು, ಯಾರೋ ಈ ಥರ ನನ್ನ ಹೆಸರು ಯೂಸ್ ಮಾಡಿಕೊಂಡು ನಾವು ಪಡ್ತಿರೋ ಕಷ್ಟ ನಮಗೆ ಗೊತ್ತು, ನನಗೆ ಎಷ್ಟು ಮಕ್ಕಳಿದ್ದಾರೆ, ಅವ್ರು ಏನು ಏಜು ಅಂತಲೇ ಪರ್ಸನ್ನು ಗೊತ್ತಿಲ್ಲ, ನಾನು ಯಾವತ್ತೂ ಒಂದಿನನೂ ಪರ್ಸ್ನಲಾಗಿ ಒಂದು ಮೆಸೇಜ್ ಮಾಡಿ ಹೇಗಿದ್ದೀರಾ ಏನು ಕೇಳಿಲ್ಲ, ಬಟ್ ವ್ಯೂಸ್ಗೋಸ್ಕರ ಇವತ್ತು ನನ್ನ ಹೆಸರು ತೊಗೊಂಡು ನನ್ನ ಫೋಟೋ ತೊಗೊಂಡು ಮಾಡ್ತಾವ್ರೆ ಹಾಗೆ ಹೀಗೆ ಅಂತ ಸ್ವಲ್ಪ ಬೈದವ್ರೆ. ಅದು ಕಾಮನ್, ಅದು ನಾನಾಗಿದ್ರು ಅದೇ ರೀತಿ ಮಾಡ್ತಾಯಿದ್ದೆ. ಬಟ್ ಈಗ ಪರ್ಸನ್ನು ಉರ್ಕೊಳ್ಳೋರು ಉರ್ಕೊಳ್ಳಿ ಅಂತೆಲ್ಲ ಹಾಕವ್ರೆ, ಫೈನ್, ಅದು ಇರುತ್ತೆ ಯೂಟ್ಯೂಬಲ್ಲಿ. ನಾವು ಈ ಕಡೆಯಿಂದ ಕೊಟ್ಟರೆ ಆ ಕಡೆಯಿಂದ ಬರುತ್ತೆ, ನಾವು ಈ ಕಡೆಯಿಂದ ಏನು ಹೇಳ್ತೀವಿ ಆ ಕಡೆಯಿಂದನೂ ಹಾಗೆ ಬರುತ್ತೆ ರಿಯಾಕ್ಷನು. ಫಸ್ಟ್ ಇವ್ರು ಮಾಡಿದ್ರು, ಇವ್ರಿಗೆ ಅವ್ರು ರಿಪ್ಲೈ ಕೊಟ್ಟಿದ್ರಲ್ವ, ಆ ರಿಪ್ಲೈಗೆ ಮತ್ತೆ ಇನ್ನೊಂದು ರಿಪ್ಲೈ ಕೊಟ್ಟವ್ರೆ. ಓಕೆ, ನಾನು ಅದ್ರ ಬಗ್ಗೆ ಮಾತಾಡ್ತಾರೆ. ಇಷ್ಟೆಲ್ಲ ಆಗಿದೆ. ಇಷ್ಟೆಲ್ಲ ಆದಮೇಲೆ ಅಲ್ಲಿದ್ನ ಅಲ್ಲಿಗೆ ಬಿಡಬೇಕಿತ್ತು. ಇದು ನನ್ನ ಪ್ರಕಾರ ಬೇಕು ಅಂತಲೇ ಹಾಕಿರೋದು. ಅದು ಅದು ಏನು ಲಕ್ಷ್ಮೀ ದೇವಿಗೆ ಸೀರೆ ಉಡಿಸುವ ವಿಧಾನನ ಅಥವಾ ಲಕ್ಷ್ಮೀ ದೇವಿದು ಹಬ್ಬ ಆಚರಣೆ ಹೇಗೆ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ, ಇದರಿಂದ ಏನು ಉಪಯೋಗ, ಅದೆಲ್ಲ ಹಾಕ್ಬೋದು ಲೈನ್ಸು, ಆಯಿತಾ. ದೇವಿನ ಲಕ್ಷ್ಮೀ ದೇವಿನ ಅವ್ರು ಏನು ಹಾಕೋರೆ ಅಂದರೆ ವರಮಹಾಲಕ್ಷ್ಮೀ ದೇವಿಗೆ ಮುತ್ತೈದೆಯರು ಪೂಜೆ ಮಾಡುವ ವಿಧಾನ, ವರಮಹಾಲಕ್ಷ್ಮಿ ಪೂಜೆ ಮಾಡುವ ವಿಧಾನ ಅಂತ. ಮುತ್ತೈದೆಯರು ಪೂಜೆ ಮಾಡುವ ವಿಧಾನ ಅಂದರೆ ಮುತ್ತೈದೆಯರು ಮಾತ್ರ ಪೂಜೆ ಮಾಡ್ತಾರ, ಮುತ್ತೈದೆಯರನ್ನ ಬಿಟ್ಟು ಇನ್ಯಾರೂ ಮಾಡಲ್ಲ. ಸೀರಿಯಸ್ ಆಗಿ ನಾನು ನಾಲ್ಕು ಕಾಲ್ಗೆ ಎದ್ದು ಅವಳನ್ನ ಸಿರಪ್ ಹಾಕಿ ಮಲಗಿಸ್ಬಿಟ್ಟು ನಾಲ್ಕು ನಲ್ವತ್ತಕ್ಕೆ ವೀಡಿಯೋ ನೋಡಿದೆ. ನನಗೆ ಹೆವಿ ಬೇಜಾರಾಯ್ತಪ್ಪ, ಅರ್ಧಕ್ಕೆ ಸ್ಟಾಪ್ ಮಾಡಿದೆ. ಅದ್ರಲ್ಲಿ ಏನಿದೆ ಅಂತ ನೋಡೋಣ ಅಂತ ನೋಡಿದೆ, ಓಪನ್ ಮಾಡಿಬಿಟ್ಟು ಆ ತಂಬ್ಲೈನ್ ನೋಡ್ಬಿಟ್ಟೆ ನೋಡಿದೆ. ಮುತ್ತೈದೆಯರು ಯಾಕೆ ಮುತ್ತೈದೆಯರು ಯಾರು ಏನು ಬೇಕು ಬೇಕು ಅಂತ ಏನು ಬರೆಸ್ಕೊಂಬಂದಿರಲ್ಲ, ಅಥವಾ ಯಾರೂ ಅಳಿಸ್ಕೊಳ್ಳಲ್ಲ ಅವ್ರ ಮುತ್ತೈದೆತನನ. ಈ ಪರ್ಸನ್ ಏನಕ್ಕೆ ಹಾಕಿದ್ದಾರೆ ಅದು ಹೋಗಿ ನೋಡಿದಾಗ ಆ ಪರ್ಸನ್ ಇದೇನು ಕ್ಲ್ಯಾಶಸ್ ಎಲ್ಲ ಆಗೈತಲ್ಲ ಆ ಪರ್ಸನ್ನೇ ಹಾಕಿರೋದು. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ಉರ್ಕೊಳ್ಳೋರು ಉರ್ಕೊಳ್ಳಿ ಅಂತ ಏನೇನೋ ಹಾಕಿದ್ದಾರೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಅದು ಅವರವರ ಏನು ಇದಕ್ಕೆ ಬಿಟ್ಟಿದ್ದು. ಬಟ್ ಇದು ಮುತ್ತೈದೆಯರು ಮಾಡುವ ವಿಧಾನ ಅಂತ ಹೇಳಿದ್ರೆ ನಮ್ಮಂಥವರೆಲ್ಲ ಏನು ಅನ್ನೋದೊಂದು ಕ್ವಶನ್ ಬರುತ್ತೆ ತಲೆಯಲ್ಲಿ. ನೀವು ಏನೇ ಪೂಜೆ ಮಾಡಲಿ, ದಯವಿಟ್ಟು ಇನ್ನೊಬ್ರಿಗೆ ಹರ್ಟ್ ಆಗೋ ಥರ ಮಾಡಬೇಡಿ. ಸೀರಿಯಸ್ಲಿ ನೀವು ಯಾರನ್ನ ಮನಸ್ಸಲ್ಲಿ ಇಟ್ಕೊಂಡು ಯಾರನ್ನ ಹರ್ಟ್ ಮಾಡಬೇಕು ಅಂತ ಹಾಕಿದ್ದೀರಾ ಅಂತ ನನಗೆ ಗೊತ್ತು. ಅವರು ಆ ಪರ್ಸನ್ ನನ್ನ ವೀಡಿಯೋ ನೋಡ್ತಾರೋ ನೋಡಲ್ವೋ ನನಗೆ ಗೊತ್ತಿಲ್ಲ. ನೋಡಿದ್ರೂ ನಂಗೇನೂ ಸಮಸ್ಯೆ ಇಲ್ಲ, ನೋಡದೆ ಹೋದ್ರೂ ಏನೂ ಸಮಸ್ಯೆ ಇಲ್ಲ. ಬಟ್ ಈ ವಿಚಾರದ ಬಗ್ಗೆ ಮಾತಾಡಬೇಕಿತ್ತು. ಯಾರು ಬೇಕು ಅಂತ ಅದು ಈ ವಿಚಾರ ಇಟ್ಕೊಂಡು ಮುತ್ತೈದೆತನ ಅನ್ನೋದು ಅದೊಂದು ಏನು ಪವಿತ್ರವಾದದ್ದು, ತುಂಬ ಸೆನ್ಸಿಟಿವ್ ವಿಚಾರ. ಓಕೆ, ಆ ವಿಚಾರನ ನೀವು ಅಲ್ಲಿ ಟ್ಯಾಗ್ಲೈನಲ್ಲಿ ದೇವ್ರ ವಿಚಾರಕ್ಕೆ ಸೇರಿಸಿ ಹಾಕ್ತೀರಾ ಅಂದರೆ ಏನು ಹೇಳಬೇಕು? ಬೇಜ್ ನನಗಂತೂ ಪರ್ಸ್ನಲಿ ನನಗಂತೂ ಪರ್ಸ್ನಲಿ ಬೇಜಾರಾಯಿತು. ಆ ಥರ ಯಾರಿಗೂ ಮಾಡಬಾರ್ದು. ಯಾರನ್ನಾರು ಇಂಟೆನ್ಷನಲ್ಲಿ ಇಟ್ಕೊಂಡು ನೀವು ಆ ಥರದ್ದು ಹಾಕ್ಲೂಬಾರ್ದು. ಸೊ ಇವಾಗ ಟೈಮ್ ಬಂದು ಫ್ರೆಂಡ್ಸ್, ನಾನು ಟೀ ಇಟ್ಟುತ್ತೆ ಅಂತ ನಮ್ಮಮ್ಮ ಐದು ನಾಲ್ಕು ಕಾಲು ಅಂದ ತಕ್ಷಣ ನಮ್ಮಮ್ಮ ಹೋಗಿ ಮನೆಗೆ ಕತ್ತು ಐದೂವರೆ. ಈಗ ಒಂದು ಆಲ್ರೆಡಿ ನಿನ್ನೆ ವೀಡಿಯೋ ಅಪ್ಲೋಡ್ ಕೊಟ್ಟಿದ್ದೀನಿ ನೋಡಿ. ನಾನು ನಾಲ್ಕು ಕಾಲಿದ್ದಕ್ಕೆ ಒಂದು ವೀಡಿಯೋ ಎಡಿಟ್ ಮಾಡಿ ಸೇವ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಕೊಟ್ಕೊಂಡೆ. ಒಂದು ತಂಬ್ಲೈನ್ ಮಾಡ್ಕೊಂಡೆ, ತಂಬ್ಲೈನ್ ಎಡಿಟಿಂಗ್ ಮಾಡಿರಲಿಲ್ಲ, ತಂಬ್ಲೈನ್ ಎಡಿಟಿಂಗ್ ಮಾಡ್ಕೊಂಡೆ. ನಾನು ತುಂಬ ಕಷ್ಟಪಟ್ಟಿದ್ದೀನಿ, ತಂಬ್ಲೈನ್ ಕೂಡ ಎಡಿಟಿಂಗ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಯಾರನ್ನು ಕೇಳೋದು, ನಂಗೆ ಯೂಟ್ಯೂಬಲ್ಲೂ ಯಾರೂ ಫ್ರೆಂಡ್ಸ್ ಇಲ್ಲ. ತುಂಬ ಕಷ್ಟಪಟ್ಟಿದ್ದೀನಿ. ಒಂದೊಂದು ಹೆಜ್ಜೆ ಕಷ್ಟಪಟ್ಟು ಬಂದರೆ ಮಾತ್ರ ನಾವು ಬೆಳೆಯೋದು. ಅಥವಾ ಇನ್ನೊಬ್ಬರ ಹೆಸ್ರು ಹೇಳ್ಕೊಂಡು ವ್ಯೂಸ್ಗೋಸ್ಕರ ಇನ್ನೊಬ್ರು ಲೈಫ್ ಸ್ಟೋರಿ ತಗೊಂಡು ನಾವು ಕೂತ್ಕೊಂಡು ಹತ್ತು ನಿಮಿಷ ಆ ಪರ್ಸನ್ ಬಗ್ಗೆ ನಿನಗೆ ಗೊತ್ತೇ ಇಲ್ಲ, ಹತ್ತು ನಿಮಿಷ ಕೂತ್ಕೊಂಡು ಮಾತಾಡ್ಬಿಟ್ಟು ನೀನು ವ್ಯೂಸ್ ತಗೋತೀಯ ಅಂದರೆ ಅದು ತುಂಬ ದಿನ ಉಳಿಯಲ್ಲ. One by one one by one ನೀವು ಕಲ್ತ್ಕೊಂಡು ಕಷ್ಟಪಟ್ಟು ಮಾಡ್ದಾಗ್ಲೇ ಅದು ಉಳ್ಕೊಳ್ಳೋಕ್ಕೆ ಸಾಧ್ಯ. ಯಾಕಂದರೆ ನಾನು ಕಷ್ಟಪಡ್ತಿದ್ದೀನಲ್ವಾ, ತಂಬ್ಲೈನ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇವತ್ತೇನೋ ಒಂದು ಲೆವೆಲ್ ಕಲ್ತಿದ್ದೀನಿ. ಹಾಗೆ ನಮ್ಮಿಂದ ನಾವು ಮಾಡ್ಕೋಬೇಕು ಹೊರತು ಇನ್ನೊಬ್ರು ಹೆಸರು ಅವರು ಮೇಲಿದ್ದಾರೆ ಅಂತೇಳಿ ಅವ್ರ ಹೆಸ್ರಂತೂ ಯಾರೂ ಯೂಸ್ ಮಾಡ್ಕೊಂಡು ಬೆಳಿಬೇಡಿ, ಅದು ತೀರಾ ತಪ್ಪು. ಓಕೆ ಫ್ರೆಂಡ್ಸ್, ಆ್ಯಂಡ್ ಮತ್ತೆ ಈಗ ಸ್ವಲ್ಪ ಹೊತ್ತು ಮಲಗಿದ್ದೆದ್ದು ಹಾಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ಮಾತಾಡಿದ್ದೀನಿ, ಬಟ್ ನಂಗೆ ತುಂಬ ಪರ್ಸ್ನಲಾಗಿ ಅದು ನನಗೂ ಕೂಡ ಅನ್ವಯಿಸುತ್ತೆ ಆ ಲೈನು, ಅದಕ್ಕೋಸ್ಕರ ಹರ್ಟಾಯಿತು. ತುಂಬ ಮಾತಾಡ್ಬಿಟ್ಟೆ, ಆಲ್ರೆಡಿ ಹದಿನೈದು ನಿಮಿಷ ಆಗೋಯ್ತು. ಸೊ ಇನ್ನು ಮತ್ತೆ ಬೆಳಕಾಗಲಿ ಕಂಟಿನ್ಯೂ ಮಾಡಿ.
ಫ್ರೆಂಡ್ಸ್, ಇವಾಗ ಎದ್ದಿದ್ದೀನಿ, ಎಂಟು ಮುಕ್ಕಾಲು. ನಾನು ಈಗಲೂ ಹೇಳ್ತಾ ಇರಲಿಲ್ಲ. ಕೃತು ಎದ್ಲು, ಹಾಲು ಕುಡಿತಾ ಇದ್ಲು. ತಾಳು ನಾನು ಹೇಳೋಣ, ಒಂದು ಏಳುವರೆ ಆಗ್ಬಿಟ್ಟೈತೆ, ನಾವು ಹೇಳೋಣ ಆತಾಗೆ ಅಂತ. ನೋಡ್ಬೋದು ನನ್ನ ಮುಖ ಒಂಥರ ಊದ್ಕೊಂಡಂಗೆ ಒಂಥರ ಒಂಥರ ಕಾಣ್ತಾ ಐತೆ. ಕರೆಕ್ಟಾಗಿ ನಿದ್ದೆ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಹಂಗೆ ಕಾಣ್ತಾ ಇದೆ. ನೋಡಿದ್ರೆ ಎಂಟು ಮುಕ್ಕಾಲು. ಕಾಫಿ ಇಟ್ಕೊಂಡೆ, ತಲೆ ಎಲ್ಲ ನೋವು, ಅದಕ್ಕೆ ಒಂದು ಲೋಟ ಕಾಫಿ ಇಟ್ಕೊಂಡು ಕುಡಿತಾ ಇದ್ದೀನಿ. ಅಮ್ಮ ಆಲ್ರೆಡಿ ತಿಂಡಿಗೆ ಅಂತ ಹೇಳಿ ಏನೋ ಕಾಲಿಫ್ಲವರ್ದು ಗೊಜ್ಜು, ಹೂಕೋಸು ಹೂಕೋಸ್ತು ಗೊಜ್ಜು ಮಾಡ್ತಾಯಿದ್ದೆ. ಹಂಗೆ ಈಗ ಕಾಫಿ ಕುಡ್ಕೋತೀನಿ.
ಟೈಮ್ ಹನ್ನೆರಡು ಗಂಟೆ ಆಗಿತ್ತು. ತಣ್ಣಿ ಗೆಜ್ಜೆ ಎಲ್ಲನೂ ಬಿಸಿಲಿಗೆ ಅಂತ ಹಾಕಿದ್ದು. ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡೋದ ಭಗವಂತ. ಒಂದೇ ಉಸಿರಿಗೆ ನಾನು ಕೂಡ ಎಲ್ಲನೂ ತಳ್ದೆ. ಲಾಸ್ಟಲ್ಲಿ ನಮ್ಮಮ್ಮ ಪೊರ್ಕೆಲಿ ಗುಡಿಸ್ಕೊತೀನಿ ಬಿಡು, ಒಂದೊಂದು ಆಯೇ ಕಾಯೋದಿಲ್ಲ ಅಂತು. ನಮ್ಮ ಪಕ್ಕದ ಮನೆಯವರು ಪಾಪ ಭತ್ತ ಎಲ್ಲನೂ ಹಾಕಿದರು, ಅವರು ಫುಲ್ ನೆಂದೋದ್ರು. ಈ ಗೆಜ್ಜೆಯ ಚೀಲ ಅಥವಾ ಏನು ಟಾರ್ಪಲ್ ಬರುತ್ತಲ್ಲ ಅದ್ರ ಮೇಲೆ ಹಾಕಿರಲಿಲ್ಲ, ಗಾರೆ ನೆಲ್ವ ಅಂತ ಹೇಳಿ ಗಾರೆ ನೆಲದ ಮೇಲೆ ಹಾಕಿದ್ರು. ಇದ್ದಕ್ಕಿದ್ದಂಗೆ ಸಡನ್ನಾಗೆ ಬರೋದ. ನಾನು ಒಳಗಡೆಯಿಂದ ಎದ್ದು ಬಂದೆ, ನಮ್ಮವ್ವ ಎತ್ಕೋತು, ನಮ್ಮಮ್ಮ ಎತ್ಕೋತು, ನಾನು ಎತ್ಕೊಂಡೆ. ಪಾಪ ನಮ್ಮ ಪಕ್ಕದ ಮನೆಯವರು ಜಾಸ್ತಿನೇ ನೆಂದೋಗ್ಬಿಟ್ಟು ಏನು ಮಾಡೋಕ್ಕಾಯ್ತದೆ, ಸಡನ್ನಾಗಿ ಮಳೆ ಬಂದರೆ ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಚೀಲಕ್ಕೆ ತುಂಬ್ತೀನಿ ಅಂದ್ಬಿಟ್ಟು ತುಂಬ್ತಾ ಇತ್ತು. ನಾನೇ ತುಂಬ್ತೀನಿ ಬಿಡವ್ವ ಅಂದರೆ ನಮ್ಮವ್ವ ಈ ವಯಸ್ಸಲ್ಲೂ ಕೂಡ ಎಷ್ಟು ಎನರ್ಜಿ ಇದೆ ಗೊತ್ತಾ ಫ್ರೆಂಡ್ಸ್ ನಮ್ಮವ್ವಂಗೆ. ನಮ್ಮವ್ವ ಈಗಲೂ ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ ಅಂತದೆ, ನಾವೇ ಮಾಡೋಕೆ ಕೊಡೋದಿಲ್ಲ. ಆದ್ರೂ ಇವಾಗ ತಣ್ಣಿ ಗೆಜ್ಜೆ ಸಿಕ್ಬಿಟ್ಟವೆ. ನಮ್ಮವ್ವ ಏನು ಮಾಡ್ತದೆ ಅಂದರೆ ನೂರು ಸತಿ ತಣ್ಣಿ ಗೆಜ್ಜೆ ಹಾಕ್ತದೆ ಬೀದಿಗೆ, ಮಳೆ ಬಂದಾಗ ಇನ್ನೂರು ಸತಿ ತಣ್ಣಿ ಗೆಜ್ಜೆ ಚೀಲಕ್ಕೆ ತುಂಬ್ತದೆ. ನಾವು ಹೇಳ್ದಷ್ಟು ಹೇಳ್ದೋ, ಸುಮ್ಮನಿರವ ಮನೆ ಒಳಗಡೆ ಕೂತ್ಕೊಂಡು ಏನು ಮಾಡೋಣ, ತಣ್ಣಿ ಗೆಜ್ಜೆನಾರು ಒಣಗಾಕತ್ತೀನಿ ಬಿಸಿಲಿಗೆ ಅಂತು. ಸರಿ ಹೆಂಗಾರು ಒಣಗಾಕು ಅಂತ ಸುಮ್ಮನೆ ಆಯ್ತೀವಿ ಅತ್ತಾಗಿ. ವಯಸ್ಸಾಗೈತೆ, ಅವ್ರಿಗೂ ಬೇಜಾರಾಯ್ತದೆ, ಟಿ ವಿ ನೋಡಿ ನೋಡಿ ಅವ್ರಿಗೂ ಬೇಜಾರಾಯ್ತದೆ. ಇನ್ನೇನು ಮಾಡ್ತಾರೆ, ಮಾಡೋಕ್ಕೂ ಏನೂ ಕೆಲಸ ಇಲ್ಲ, ನಾನೇ ಅಮ್ಮನೇ ಹೆಂಗೋ ಮಾಡ್ಕೊತೀವಿ, ಅವ್ವನ ಕೈಲಿ ಮಾಡಿಸಲ್ಲ. ಆದರೂ ನಮ್ಮ ಅವ್ವಂಗೆ ನಾನು ಕೆಲಸ ಮಾಡ್ತೀನಿ, ನಂಗೆ ಎನರ್ಜಿ ಐತೆ ಅಂತ ನಮ್ಮವ್ವ. ಈ ವಯಸ್ಸಲ್ಲೂ ನೋಡಿ ಏನು ಎನರ್ಜಿ.
ಫ್ರೆಂಡ್ಸ್, ಟೈಮ್ ಇವಾಗ ಎರಡು ಗಂಟೆ ಎರಡು ನಿಮಿಷ.
ಏನು ಅಮ್ಮ ಏನು
ದೋಸೆ ಮಗಳು ನಿನಗೋಸ್ಕರ, ಹೃದಯ ದೋಸೆ.
ಯಾಕೆ ಎಲ್ಲ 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 ಎಲ್ಲ.
ನಮ್ಮ ಕೃತಗೋಸ್ಕರ ನಾನು ಹೃದಯ ಬಿಟ್ಟಿದ್ದೆ. ಓ ತೆಗಿತೀನಿ ತಾಳ್ಚಿನಿ, ಇಲ್ಲಿ ನೋಡ್ಚಿನಿ. ಹೃದಯ ದೋಸೆ ಚೆನ್ನಾಗದಾ? ಇವಾಗ ಸ್ವಲ್ಪ ಜ್ವರ ಕಡಿಮೆ ಆಗಿದೆ ಫ್ರೆಂಡ್ಸ್, ಹಾಗೂ ಸ್ವಲ್ಪ ಬೆಚ್ಚಗಿದೆ. ಮಲಗ್ಸಕ್ಕೆ ಹನ್ನೆರಡು ಗಂಟೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ.
Duraya, I love you.
ಹಾಂ,
Duraya, I love you.
I love you too Kritagna. ತಿನ್ನಿಸ್ಬಿಟ್ಟು ಒಟ್ಟಿಗೆನೇ ಮಲಗ್ಸೋಣ ಅಂತ ಹೇಳಿ, ಹಾಗೆ ಅವಂಗೂ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬೇಕು. ಅಮ್ಮ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ, ನಾನು ಕೂಡ ಹಾಗೆ ಒಂದು ದೋಸೆ ತಿನ್ಕೊಬಿಡ್ತೀನಿ. ತಿಂದ್ಬಿಟ್ಟು ನಾನು ಕೃತು ಮಲ್ಕೋತೀನಿ ಫ್ರೆಂಡ್ಸ್. ನಂಗೆ ನಿದ್ದೆನೇ ಇಲ್ಲ, ಅದಕ್ಕೋಸ್ಕರ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾನೇ ಇಲ್ಲ ಕರೆಕ್ಟಾಗಿ. ಕಣ್ಣೆಲ್ಲ ಉರಿ ಉರಿ, ಒಂಥರ ಮಂಕು. ಒಂದು ದಿನ ಮನುಷ್ಯನಿಗೆ ನಿದ್ದೆ ಇಲ್ಲ ಅಂತ ಹೇಳಿದ್ರೆ ಏನೇನೆಲ್ಲ ಎಫೆಕ್ಟ್ ಆಗುತ್ತೆ. ಸೊ ಯಾವುದು ಊಟ ಕಡಿಮೆ ಆದ್ರೂ ಕಷ್ಟ, ನಿದ್ದೆ ಕಡಿಮೆ ಆದ್ರೂ ಕಷ್ಟ. ಆ ಥರ ಮನುಷ್ಯನ ಜೀವನ ತುಂಬ, ಮನುಷ್ಯನ ಜೀವನನೇ ಕಷ್ಟ ಅಂತ ಹೇಳ್ಬಹುದು.
I love you, Susmita.
ಇವಾಗ ಕೃತಗೋಸ್ಕರ ಅದು. ಏನಮ್ಮ
Susmita, I love you.
Sushmita ಅಂತ ನೀನ್ ಹೆಸ್ರು ಕಟ್ಟಿದ್ದಾ? ನಾಳೆಯಿಂದ ಹೋಗ್ಬೇಕು, ಮೂರು ದಿನ ಆಯಿತು ಕಾನ್ವೆಂಟ್ಗೆ ಹೋಗಿ. ಹಾಂ,
ಸರಿ.
ಸರಿ, ಗುಡ್ ಬೇಬಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸರಿ ಕಳುದ.
ಲೈ ಸುಟ್ಬಿಟ್ಟು ಯಾಕಲ್ಲ ಚಿನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಚಿನಿ. ಚಿನಿ ಕೃತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅನ್ನು. ಅವ್ವ ನೋಡಿ ಫ್ರೆಂಡ್ಸ್, ಮುಚ್ಚೆ ಕಳ್ಸುಡಕ್ಕೆ ಬರ್ತಾವಳೆ. ಎಂಥ ಮಗಳು, ಎಂಥ ಮಗಳು ಹುಟ್ಟವಳೆ ನನ್ನ ಹೊಟ್ಟೆಯಲ್ಲಿ. ಕೃತಜ್ಞ ಕೃತಜ್ಞ ಬಂಗಾರಿ ಮಗಳು, ಬಂಗಾರಿ ಮಗಳು ಈ ಮೂಗ್ ನಂದು.
ಅಮ್ಮಮ್ಮ ಇಲ್ಲಿ ಮಾಡ್ತೀನಿ.
ಮೂರುವರೆ ಆಗಿತ್ತು. ಮಲಗಸೋಣ ಅಂತ ಹೇಳಿದ್ರೆ ಮಲ್ಕೋತಾ ಇರಲಿಲ್ಲ. ಹೆವಿ ಜಗಳ ಆಡ್ತಾಯಿದ್ರು ಒಂದು ಮುಕ್ಕಾಲು ಗಂಟೆಯಿಂದ ನಮ್ಮ ಮನೆ ಹಿಂದ್ಗಡೆ. ಏನಪ್ಪ ಇಷ್ಟೊಂದು ಜಗಳ ಆಡ್ತಾವ್ರೆ, ನಾರ್ಮಲ್ ಜಗಳ ಆಗೋದಕ್ಕಿಂತನೂ ತುಂಬ ಜೋರು ಜೋರಾಗಿತ್ತು. ಏನು ಅಂತ ಹೇಳಿ ರಂಗಸ್ಥಳಕ್ಕೆ ಬಂದೆ. ಅಲ್ಲಿ ನೋಡಿ, ಅಲ್ಲಿ ತುಂಬ ಜನ ತುಂಬಾಕೊಂಬಿಟ್ಟವ್ರೆ. ಒಂದು ಇಪ್ಪತ್ತು ಜನದ ಮೇಲೆ ಇದ್ದರು. ಏನೋ ಅವ್ರ ಫ್ಯಾಮಿಲಿ ಇಶ್ಯೂಸು, ಹಾಗಾಗಿ ಜಗಳ ಆಡ್ತಾಯಿದ್ರು. ನಾನೇನು ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಬೇಡ ಫುಲ್ಲು ಮುಂದೆಯಿಂದ ವೀಡಿಯೋ ಮಾಡ್ಕೋಬಾರ್ದು ನಮ್ಗೆ ಏನಕ್ಕೆ ಅಂತ ಹೇಳಿ. ಅಷ್ಟರಲ್ಲಿ ಕೃತು ನಾನು ಅಂಗನವಾಡಿಗೆ ಹೋಗಬೇಕು ಅಂದ್ಲು. ಅಂಗನವಾಡೀಲಿ ನಮ್ಮ ಬೀದಿಲಿ ಚಿದು ಇದ್ದಾಳಲ್ವ, ನಮ್ಮ ಕೃತುಕ್ಕಿಂತ ಚಿಕ್ಕೋಳು, ಜೊತೇಲಿ ಆಟ ಆಡ್ತಾರೆ ಎಲ್ಲ. ಮುಂಚೆ ಇವರೆಲ್ಲ ಜೊತೇಲಿ ಹೋಗೋರಲ್ವ ಅಂಗನವಾಡಿಗೆ. ಹೋಗಬೇಕು ಅಮ್ಮ ನೋಡ್ತೀನಿ ನಾನು ಅಂದ್ಲು. ಸರಿ ಹೆಂಗಿದ್ರು ರಂಗಸ್ಥಳಕ್ಕೆ ಬಂದಿದ್ದೀವಲ್ಲ ಬಾ ಅಂತ ಹೇಳಿ ಅಲ್ಲಿ ಜಗಳ ಆಡೋತವು ನಾವು ನಿಂತ್ಕೋಬಾರ್ದು, ಬರೋದು ಬಂದುಬಿಟ್ಟಿದ್ದೀವಿ. ಅವರು ಏನಂದರೆ ಅವ್ರ ಮನೆ ಹತ್ರ ಇಂದ ದೇವಸ್ಥಾನದ ಹತ್ರ ಬಂದವ್ರೆ. ಏನಕ್ಕೆ ಅಂತ ಹೇಳಿದ್ರೆ ಪ್ರಮಾಣ ಮಾಡೋದಕ್ಕೆ. ಏನೇನೋ ಕ್ಲ್ಯಾಶಸ್ ಆಗಿದೆಯಲ್ವ, ನಮ್ಮ ತಪ್ಪಿಲ್ಲ ನಮ್ಮ ತಪ್ಪಿಲ್ಲ ಅಂತ ಇಬ್ಬರೂ ಕೂಡ ಮಾತುಕತೆ ಆಗಿದೆ ಜೋರಾಗಿ. ಅದಕ್ಕೋಸ್ಕರ ಬನ್ನಿ ಆಣೆ ಪ್ರಮಾಣ ಮಾಡೋಣ ಅಂತ ಹೇಳಿ ಆಣೆ ಪ್ರಮಾಣ ಮಾಡೋಕ್ಕೆ ಟೆಂಪಲಿಗೆ ಬಂದಿದ್ದರು. ನಾವು ಅದಕ್ಕೋಸ್ಕರ ನಾನು ಅಂಗನವಾಡಿಗೆ ಹೋಗಬೇಕು ಅಂದ್ಲಲ್ವ, ಹೋದೋ. ಅಲ್ಲಿಂದ ಆನ್ the way ಬರಬೇಕಾದ್ರೆ ಕೃತು ಬಿದ್ದುಬಿಟ್ಲು ಫ್ರೆಂಡ್ಸ್. ನಮ್ಮ ಅಮ್ಮಂಗೆ ಗೊತ್ತಾದರೆ ನನಗೆ ಇನ್ನೇನಾದ್ರು ಎಕ್ಕಡ ಕಟ್ತದೆ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋಣ, ಅಲ್ಲೇ ಬೀದಿಲೆಯ ಇಟ್ಟಿಗೆ ಹೊಡಿತಾರೆ ನ್ಯೂಳಿಸ್ಬಿಟ್ಟು ಮಕ್ಕಳಿಗೆ. ಹಿಂಗೆ ಮೂರು ಸಲ ಇಟ್ಟಿಗೆ ನ್ಯೂಳಿಸ್ಬಿಟ್ಟು ಉಗಿಸ್ಬಿಟ್ಟು ಬಿಜ್ಜಾಗಕ್ಕೆ ಹೊಡಿತಾರೆ. ಆ ಥರ ಮಾಡ್ಬಿಟ್ಟು ಬಂದೆ. ಸಂಪ್ಲಲ್ಲೇ ಹೋಗಿದ್ದೋ ಬಂದೋ. ಬಂದರೆ ಇಲ್ಲಿ ನೋಡಿ ಬೆಡ್ತಾವ್ರೆ ಹೂವು ಎಷ್ಟು ಚೆನ್ನಾಗಿ ಅರಳವೆ, ಬೇಬಿ ಪಿಂಕ್ ಕಲರು ಸಖತ್ತಾಗದೆ. ಕೃತು ಅಮ್ಮ ದೇವ್ರ ಫೋಟೋಕ್ಕೆ ಮಡ್ಸೋಣ ಕಣಮ್ಮ, ಕುಯ್ಕೊಳ್ಳೋಣ ಕಣಮ್ಮ ಅಂತ ಇದ್ಲು. ಅದಕ್ಕೆ ನಾಳೆ ಮಾಮಿ ಪೂಜೆ ಮಾಡ್ತೀವಲ್ಲ ಮಗಳು, ಆವತ್ತು ದೇವ್ರ ಫೋಟೋ ಕುಯ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ. ಹಾಗೆ ಇಲ್ಲೊಂದಿತ್ತು ನೋಡಿ, ಏನು ಸಖತ್ತಾಗಿದ್ದಾವೆ, ಕ್ಯೂಟಾಗಿದ್ದಾವೆ. ಅಮ್ಮ ಕುಯ್ಕೊಳ್ಳೋಣಮ್ಮ, ಕುಯ್ಕೊಳ್ಳೋದ ಅಕ್ಕಪಕ್ಕದ ಮನೆಯವರು ಕುಯ್ಕೊಂಡೋಯ್ತಾರೆ ಕಣಮ್ಮ, ನೋಡು ಎಷ್ಟು ಚೆನ್ನಾಗವೆ ಅಂತ ಹೇಳ್ತಾವಳೆ ಕೃತು. ನೋಡಿ ಕೃತಿಗೆ ಎಷ್ಟೊಂದು ಬುದ್ಧಿ, ಆದ್ರೂ ನಮ್ಮ ಅಕ್ಕಪಕ್ಕದವರು ಕುಯ್ಕೊಂಡು ಹೋಗ್ಬಿಡ್ತಾರೆ. ಇದು ಗುಲಾಬಿ ಗಿಡ ನೋಡಿ, ಎಷ್ಟೊಂದು ಗುಲಾಬಿ ಹೂ ಬಿಟ್ಟೈತೆ ಅಂತ ಹೇಳಿದ್ರೆ. ಇದು ರಂಜು ಮನೆದು ಚೆಂಡು ಹೂವು ಗಿಡ. ಕೃತು ಅಲ್ಲೇ ಒಂದು ಫೋಸ್ನೇ ಕೊಟ್ಬಿಟ್ಲು. ಸರಿ ಅಂತ ಹೇಳಿ ಅಲ್ಲಿಂದ ನಾನು ಮನೆಗೆ ಕರ್ಕೊಬಂದು ಮಲಗಿಸ್ದೆ.
ಫ್ರೆಂಡ್ಸ್, ಟೈಮ್ ಬಂದು ಇವಾಗ ಹತ್ತತ್ರ ಆರು ಗಂಟೆ ಆಯಿತು. ನಾನು ಬಂದ್ಬಿಟ್ಟು ಹೂಕೋಸ್ನಲ್ಲಿ ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹಾಗೆ ಯಾವುದೇ ರೀತಿಯಾದ ವೀಡಿಯೋಸ್ ನೋಡಿಲ್ಲ. ನಾನು ಓನಾಗಿ ಏನಾಗುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ಮಾಡೋಣ, ಮನೇಲಿರೋದನ್ನು ಬರೀ ಕಬಾಬ್ ಪೌಡ್ರು ಆ ಥರ ಹಾಕ್ಬಿಟ್ಟು ಮಾಡೋಣ.
ಸುಮ್ಮನೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕೃತು ಮಲ್ಕೊಂಡಿದ್ದಾಳೆ, ರೆಸ್ಟ್ ಮಾಡ್ತಾ ಇದ್ದಾಳೆ. ಹಾಗೆ ಅಮ್ಮ ಅವರಿಗೆ ಟೀ ಇಟ್ಟಿದ್ದೀನಿ, ಇವಾಗ ಅವ್ರಿಗೆ ಟೀ ಕೊಡಬೇಕು. ಇದೊಂದು ಫೈವ್ ಮಿನಿಟ್ಸ್ ಮೇಲೆ ಬೆಂದರೆ ಸಾಕು. ಇದು ಬೇಯೋಷ್ಟರಲ್ಲಿ ಅಮ್ಮ ಅವ್ರಿಗೆ ಟೀ ಕೊಟ್ಬಿಟ್ಟು ಬರ್ತೀನಿ. ಕಬಾಬ್ ಹೇಗೆ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ಎಲ್ಲ ನೀವು ನೋಡಬಹುದು. ನಾನು ಇದನ್ನು ನೋಡಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿದ್ದೆ. ಅರಿಶಿನ ಹಾಕಿದ್ದಕ್ಕೆ ಒಂಥರ ಅರಿಶಿನ ಬಂದಿಲ್ಲ, ಒಂಥರ ರೆಡ್ಡಿಶ್ಶು, ಒಂಥರ ಕೇಸರಿ ಕಲರ್ ಥರ ಬಂದಿದೆ. ನೋಡಿ, ನೀವು ನೀರು ನೋಡ್ತಾ ಇರ್ಬೋದು, ಒಂಥರ ರೆಡ್ ಆ್ಯಂಡ್ ಯೆಲ್ಲೋ ಮಿಕ್ಸ್ ಕಾಂಬಿನೇಷನಲ್ಲಿ ಬಂದಿದೆ. ಅದಕ್ಕೋಸ್ಕರ ಯಾವುದೇ ರೀತಿಯ ಫುಡ್ ಕಲರ್ ಹಾಕಲಿಲ್ಲ ಅಂದ್ರೂ ಕೂಡ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಏನೋ ಒಂಥರ ಫುಡ್ ಕಲರ್ ಹಾಕಿದ್ದೀನೇನೋ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇದನ್ನು ಬಸ್ಕೊಂಡು ನಾನು ಸ್ವಲ್ಪನೇ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹಾಗಾಗಿ ಸ್ವಲ್ಪ ಮನೆಯಲ್ಲೇ ಟ್ರೈ ಮಾಡ್ತಾ ಇದ್ದೀನಿ. ಹೆಲ್ದಿಯಾಗೂ ಇರುತ್ತೆ ಮನೇಲಿ ಮಾಡಿದ್ರೆ ಅಂತ ಹೇಳಿ. ಸೊ ಹುಳಗಳಿರುತ್ತೆ ಅಂತ ಹೇಳ್ತಾರೆ, ಬಟ್ ನಾವು ನೀಟಾಗಿ ಸೋಸ್ತಾ ಹುಳಗಳು ಕಾಣಿಸ್ಲಿಲ್ಲ. ಸೇಫ್ಟಿ ಇರಲಿ ಅಂತೇಳಿ ಬಿಸಿನೀರಲ್ಲಿ ಬೇಯಿಸಿ ಅರಿಶಿನ ಉಪ್ಪಾಗಿ ಬೇಯಿಸ್ಕೊಂಡಿದ್ದೀನಿ. ಇದು ಇವಾಗ ನೀಟಾಗಿ ಫುಲ್ಲು ಆರಬೇಕು ಆ್ಯಂಡ್ ನೀರೆಲ್ಲ ಒಂದೊಂದು ಹನಿನೂ ಕೂಡ ಇಲ್ದಂಗೆ ನೀಟಾಗಿ ಜಾಲರಿ ಮೂಲಕ ಕೆಳಗಡೆ ಇಳಿಬೇಕು. ಅಷ್ಟರಲ್ಲಿ ನಂದು ಸ್ವಲ್ಪ ಕೆಲಸ ಇದೆ, ಮನೆ ಕೆಲಸ ಕ್ಲೀನ್ ಮಾಡ್ಕೊತೀನಿ. ಪಟಾಪಟ್ ಅಂತ ಹೇಳಿ ಹೂಕೋಸಿನ ಕಬಾಬ್ ಮಾಡೋಣ.
ಕೃತುನು ಬಂದ್ಲು ಫ್ರೆಂಡ್ಸ್ ಹೆಲ್ಪ್ ಮಾಡೋಕ್ಕೆ ಅಂತ ಹೇಳಿ. ನೋಡಿ ಅವಳಿಗೂ ಕೂಡ ಕಬಾಬ್ಗೆ ಹೆಲ್ಪ್ ಮಾಡ್ತಿದ್ದಾಳೆ. ಚಿಕನ್ ಕಬಾಬ್ ಪೌಡ್ರು ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಮನೇಲೆಲ್ಲ ಮಾಡ್ಕೊಳ್ಳೋಷ್ಟು ಅಂದರೆ ಹೆವಿ ಏನು ಮಾಡ್ತಾಯಿಲ್ಲ ಅಲ್ವಾ, ತುಂಬ ತೀರಾ ಕಡಿಮೆ ಮಾಡ್ತಾಯಿದ್ದೀನಿ. ಮನೇಲೂ ಕೂಡ ನಾವೇ ಮನೇಲೇ ಮಸಾಲೆ ರೆಡಿ ಮಾಡ್ಕೊಂಡು ಮಾಡ್ಬೋದು. ನಾನೇನು ಜಾಸ್ತಿ ರಿಸ್ಕ್ ತೊಗೋತಾ ಇಲ್ಲ. ಟೆನ್ ರುಪೀಸ್ ಕಬಾಬ್ ಪೌಡ್ರು ತೊಗೊಂಡು ಅದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಮನೇಲಿ ಸ್ವಲ್ಪ ಪುದೀನ ಸೊಪ್ಪಿತ್ತು, ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು ಖಾಲಿಯಾಗಿತ್ತು, ಸಾಂಬಾರು ಸೊಪ್ಪು ಹಾಕ್ಕೊಂಡಿಲ್ಲ ನಾನು. ನೀರು ಹಾಕಿಲ್ಲ ಕಲಸೋಕ್ಕೆ, ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪಿನ ಪುಡಿ ಹಾಕಿದ್ದೀನಿ. ಆಲ್ರೆಡಿ ಬೇಯಕ್ಕೆ ಹಾಕ್ಕೊಂಡಿದ್ದೀವಿ, ರುಚಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ ಅಂತ ಹೇಳಿದ್ರೆ, ಬರೀ ಬೆಳ್ಳುಳ್ಳಿನ ಚೆನ್ನಾಗಿ ಗೆಜ್ಜಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಟೇಸ್ಟು ಹೇಗೆ ಬಂದಿದೆ ಅಂದರೆ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲೂ ಹಲ್ಲಿಲ್ಲದೆ ಹೋದವ್ರಿಗೆ, ಈ ವಯಸ್ಸಾದವ್ರಿಗೆ ಕೊಟ್ರಂತೂ ಗುಳುಮ್ ಗುಳುಮ್ ಅಂತ ತಿನ್ಕೋತಾರೆ. ನೀವು ಬಜ್ಜಿನೂ ಇಷ್ಟೊಂದು ಸಾಫ್ಟಾಗಿರಲ್ಲ, ಅಷ್ಟು ಸಾಫ್ಟಾಗಿ ಬಂದಿರುತ್ತೆ. ನಾನು ನೋಡಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಅಥವಾ ಸಾಂಬಾರು ಸೊಪ್ಪು ಇರಲಿಲ್ಲ, ಏನೂ ಇರಲಿಲ್ಲ. ಒಂದು ಮೊಟ್ಟೆ ಮತ್ತು ಪುದೀನ ಸೊಪ್ಪು, ಚಿಕನ್ ಕಬಾಬ್ ಪೌಡ್ರು, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಏನು ಸಖತ್ತಾಗಿ ಬಂದೈತೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಇನ್ನೂ ಒಂದು ಸ್ವಲ್ಪ ಮಾಡ್ಕೊಬೇಕಿತ್ತು ಅಂತ ಅನ್ನಿಸ್ತು. ನಾನು ಇನ್ನೂ ಸ್ವಲ್ಪ ಇಟ್ಬಿಡಿವೆ, ನಮ್ಮಮ್ಮ ಮಾಡ್ತಾಳೋ ಇಲ್ವೋ ಅಂತ ಡೌಟಲ್ಲಿ ಸ್ವಲ್ಪ ಇಟ್ಟಿತ್ತು. ಬೆಳಗ್ಗೆ ಇದ್ರದ್ದು ಗೊಜ್ಜು ಮಾಡಿತ್ತು ಅಮ್ಮ ದೋಸೆಗೆ ಅಂಥೇಳಿ ಗೊಜ್ಜು ಮಾಡಿತ್ತು. ಗೊಜ್ಜು ಮಾಡಿ ಸ್ವಲ್ಪ ಸ್ವಲ್ಪ ಇಟ್ಟಿತ್ತು. ರಾತ್ರಿ ಕೇಳಿತ್ತು, ಮಾಡ್ತೀನಿ ಕಬಾಬು ಬಿಡು ಅಂತ ಅಂದಿದ್ದೆ. ಬಟ್ ಮಾಡ್ತಾಳೋ ಇಲ್ವೋ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟಿತ್ತು. ನನಗೆ ಆಮೇಲಿಂದ ಫೀಲ್ ಆಗ್ಬಿಡ್ತು ಟೇಸ್ಟ್ ನೋಡಿ. ನಾನು ಫೈನಲಿ ಟೇಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಗಳಿಗೂ ಹೇಳಬೇಕಲ್ವ ಹೇಗಿದೆ ಅಂತ. ಆದರೆ ನಾನು ಬುದ್ಧಿವಂತೆ, ಮುಂಚೆನೇ ಹೇಳ್ಬಿಟ್ಟಿದ್ದೀನಿ ಸಖತ್ತಾಗೈತೆ ಅಂತ ಹೇಳಿ. ಅಮ್ಮ ಅವ್ವಂಗೆ ಎಲ್ರಿಗೂ ಕೊಟ್ಟೆ. ಹಾಗೆ ಅಪ್ಪಾಜಿಗೂ ಕೂಡ ಎತ್ತಿಡ್ತಾ ಇದ್ದೆ. ಇನ್ನೊಂದು ಒಬ್ಬೆ ಆಯ್ತಿದ್ದು ಬೇಯಕ್ಕೆ ಹಾಕಿದ್ದೀನಿ.
ಅಪ್ಪಾಜಿಗೂ ಒಂದು ನಾಲ್ಕು, ಯಾಕಂದರೆ ಅಪ್ಪಾಜಿಗೆ ಸ್ವಲ್ಪ ಹಲ್ಲಿಲ್ಲ, ಈ ಥರದ್ದು ಮಾಡಿಕೊಟ್ರೆ ಸಖತ್ತಾಗಿ ತಿಂತದೆ. ಫೈನಲಿ ಸಖತ್ತಾಗೈತೆ ಅಂತಲೂ ಹೇಳ್ತು ಬಿಡಿ, ಏನು ಸಖತ್ತಾಗಿ. ನೀವು ಕೂಡ ಟ್ರೈ ಮಾಡಿ ಮನೇಲಿ, ಯಾಕಂದರೆ ಸಿಂಪಲ್ ರೆಸಿಪಿ. ನೀವು ಏನಾದ್ರು ಸಂತೆಗೆ ಹೋದಾಗ ಅಥವಾ ತರಕಾರಿ ತರಕ್ಕೆ ಹೋದಾಗ ಇದನ್ನು ತಂದರೆ ಏನೂ ಹಾಕೋದು ಬೇಡ, ತುಂಬ ಮೂರು ನಾಲ್ಕು ಐಟಮ್ಸ್ ಇದ್ದರೆ ಮನೇಲಿ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈಗ ವೆಜ್ನವರು ಚಿಕನ್ ಕಬಾಬ್ ತಿಂದೆ ಹೋದವರು ಇದನ್ನು ಮಾಡ್ಕೊಂಡು ತಿನ್ಬೋದು. ನಮ್ಮ ಅಪ್ಪಾಜಿ ಇವತ್ತು ಬೇಗ ಕೆಲಸದಿಂದ ಬತ್ತು, ಇನ್ನೂ ಬೆಳಕಿದ್ದಂಗೆ. ಕತ್ತಲೆ ಆದಾಗ ಬರೋದು ಒಂದು ಏಳುವರೆ ಹಂಗೆ, ಇವತ್ತು ಬೇಗ ಬತ್ತು. ನಮ್ಮನೆ ಇಲಿಗಳು ಜಾಸ್ತಿ ಆಗ್ಬಿಟ್ಟವೆ, ಪುಟ್ ಪುಟಾಣಿ ಇಲಿಗಳು. ಇಲಿಗಳಿಗೆ ಬೈಯಂಗೂ ಇಲ್ಲ, ಬುಡಂಗೂ ಇಲ್ಲ. ನಮ್ಮ ಗ್ರಹಚಾರ ನೋಡಿ ಫ್ರೆಂಡ್ಸ್ ಹೆಂಗಾಗೈತೆ. ಇರೋದು ನಾಲ್ಕು ಮೂಟೆ ಭತ್ತ ಬೆಳೆದಿದ್ದೀವಿ ಮೂರು ಗದ್ದೆಗೆ. ಹೆಂಗೋ ರೇಷನ್ ಅಕ್ಕಿ ತಿನ್ಕೊಂಡು ಇದನ್ನು ಹಬ್ಬ ಹುಣ್ಣಿಮೆ ಬಂದಾಗ ಅಥವಾ ನೆಂಟ್ರುಗಳು ಬಂದಾಗ ರೇಷನ್ ಅಕ್ಕಿ ಕೊಡಬಾರ್ದು ಅಂತ ಹೇಳಿ ಇಷ್ಟು ಭತ್ತನ ಮಡಿಕೊಂಡಿದ್ದೀವಿ. ನೆಂಟ್ರುಗಳು ಬಂದಾಗ ಫಂಕ್ಷನ್ಸ್ಗೆ ಹಬ್ಬಕ್ಕೆ ಬುಡಿಸ್ಕೊಳ್ಳೋಣ ಅಂತ ಹೇಳಿ. ಅಂಥದ್ರಲ್ಲಿ ಇಲಿಗಳು ಎಂಥ ಕೆಲಸ ಮಾಡವೆ ಅಂದರೆ ಭತ್ತ ಎಲ್ಲನೂ ತಿನ್ಕೊಂಡವೆ. ನಾವು ತಿಂದಂಗೆ ಉಣ್ದಂಗೆ <laughs> ಮಾಡ್ಕೊಂಡಿದ್ರೆ ಇಲಿಗಳು ಹೊಟ್ಟೆ ತುಂಬ ತಿನ್ಕೊಬಿಟ್ಟವೆ. ಅವು ಪುಟ್ ಪುಟಾಣಿ ಇಲಿಗಳು. ನಾವು ಬೆಕ್ಸಾಕೊಳ್ಳೋಣ ಅಂದರೆ ಮನೇಲಿ ಕರವಿಲ್ಲ, ಏನು ಮಾಡೋದು? ಔಷಧಿ ಹಾಕಿದ್ರೆ ಕರೆಕ್ಟಾಗಿ ತಿನ್ನೋಕ್ಕಲ್ಲ ಅವು. ಅವು ಬುದ್ಧಿವಂತವು, ಅವಕ್ಕೂ ಬುದ್ಧಿ ಜಾಸ್ತಿ ಇಲಿಗಳಿಗೆ, ಪ್ರಾಣಿಗಳಿಗೇನು ಬುದ್ಧಿ ಕಡಿಮೆ ಇಲ್ಲ. ಕೆಲವೊಂದು ತಿಂತವೆ, ಕೆಲವೊಂದು ಮೋಸಿ ಮೋಸಿ ನೋಡ್ಬಿಟ್ಟು ಹಂಗೆ ಹೋಯ್ತವೆ. ನನಗೆ ಶಾಕ್ ಆಗೋಯ್ತು. ಪುಟ್ ಪುಟಾಣಿ ಇಲಿಗಳು ಇಷ್ಟೊಂದು ಭತ್ತ ತಿಂದಾಕವ. ಚೀಲ ನೀವು ನೋಡ್ಬಿಟ್ರೆ ಯಾವ ಅವಸ್ಥೆಗಾಗವೆ ಅಂದರೆ, ಪೀಡ್ಸುನ್ ಚೀಲ, ಗಟ್ಟಿ ಚೀಲ ಆಯಿತಾ, ಆ ಚೀಲನೇ ಅಷ್ಟ್ರ ಮಟ್ಟಕ್ಕೆ ತೂತ ಮಾಡಾಕವೆ. ನಮ್ಮನೆ ಏನು ಮಾಡಿದ್ರು ಅಂದರೆ ಕೊಳೆ ಬಟ್ಟೆಗಳಿರ್ತಾವಲ್ಲ ಅದನ್ನು ಅದ್ರ ತುಂಬ ತುರ್ಕೋದು, ಅದು ಭತ್ತ ಸುರಿದಂಗೆ. ಈಗ ನೋಡಿದ್ರೆ ಫ್ಲೋರ್ ಮಿಲ್ಲಲ್ಲಿ ಸುರಿತಾರಲ್ಲ ಹಂಗೆ ಭತ್ತ ಸುಯ್ ಸುಯ್ ಅಂತ ಸುರ್ತೋಯ್ತವೆ, ಅಷ್ಟ್ರ ಮಟ್ಟಕ್ಕೆ ತೂತ ಮಾಡಾಕವೆ. ಅಯ್ಯೋ ನಾನು ದೇವರೇ ಏನಪ್ಪ ಹಿಂಗೆ ಮಾಡಿದೆ, ಏನೋ ಜಾಸ್ತಿ ಇದ್ದರೆ ಓಕೆ, ನಮ್ಮನೆ ಇರೋವೆ ಮೂರೋ ನಾಲ್ಕು ಭತ್ತನೋ ಮೂಟೆ, ಅವರಲ್ಲೂ ಹಿಂಗೆ ಮಾಡೋಕ್ಕೊರಲ್ಲ ಅಂತ ನೀವು ಚೀಲ ನೋಡ್ತಾ ಇರ್ಬೋದು. ಅಷ್ಟೊಳ್ಳೆ ಚೀಲ, ಪೀಡ್ಸ್ ಚೀಲನ ನೋಡಿ ಹೆಂಗೆ ಮಾಡಾಕವೆ. ಅಲ್ಲಿ ಕೆಳಗಡೆ ನೋಡಬೇಕು ನೀವು, ನನಗಂತೂ ಯಪ್ಪ ಅನ್ನಿಸ್ಬಿಡ್ತು. ಸರಿ ಅಂತ ಹೇಳಿ ನಾನು ಸೈಡಲ್ಲಿ ಕಸ ಎಲ್ಲನೂ ಗುಡಿಸ್ಕೊಟ್ಟೆ. ಆ ಚೀಲದಿಂದ ಇನ್ನೊಂದು ಚೀಲಕ್ಕೆ ಶಿಫ್ಟ್ ಮಾಡ್ತೀವಿ ಅಂತ ಹೋದರು. ಪಾಪ ದೊಡ್ಡ ಚೀಲ ಅಲ್ವಾ, ಇಬ್ರಿಗೂ ಹಾಕಲ್ಲ ಅಂದ್ಬಿಟ್ಟು ಅಮ್ಮನೂ ಹೆಲ್ಪ್ ಮಾಡ್ತಾಯಿತ್ತು, ಅಪ್ಪಾಜಿಗೆ ಆಗಲ್ಲ ಅಂಥೇಳಿ ಇಬ್ಬರು ಮಾಡ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ನೀವು ಕೇಳ್ಬೋದು, ಏನೂ ಕೆಲಸ ಮಾಡಲ್ವಾ, ಬರೀ ವೀಡಿಯೋ ಮಾಡ್ಕೊತೀಯ ಸುಷ್ಮಾ ಅಂತ. ಇಲ್ಲ, ನಾನು ಕೆಲಸ ಮಾಡ್ತೀನಿ. ಅಲ್ಲಿ ಅರ್ಧ ಗಂಟೆ ಕೆಲಸ ಮಾಡಿದರೆ ನಿಮ್ಗೆ ಎರಡು ನಿಮಿಷ ಕೆಲಸ ತೋರಿಸ್ತೀನಿ. ಆ ಎರಡು ನಿಮಿಷ ವೀಡಿಯೋ ಮಾಡಿಬಿಟ್ಟು ಇನ್ನು ಮಿಕ್ಕಿದ ನಿಮಿಷಗಳಲ್ಲೆಲ್ಲ ನಾನು ಹೋಗಿ ಕೈ ಹಾಕಿರ್ತೀನಿ. ಆದರೆ ಇಲ್ಲಿ ಕ್ಯಾಮ್ರಾ ಹಿಡ್ಕೊಳಕ್ಕಾಗಲ್ಲ, ಟ್ರೈಪೋಡ್ಗೆಲ್ಲ ಹಾಕಿ ವೀಡಿಯೋ ಮಾಡೋಷ್ಟು ಟೈಮ್ ಇರಲ್ಲ, ಅದಕ್ಕೋಸ್ಕರ ಕೈಲೇ ಹಿಡ್ಕೊಂಡು ಮಾಡ್ತಿರ್ತೀನಲ್ವ, ಆ ಟೈಮಲ್ಲಿ ನಾನು ಕಾಣಿಸಲ್ಲ ಅಷ್ಟೇನೆ. ನಮ್ಮ ಅವ್ವ ಕೇರ್ತಾ ಇದೆ ನೋಡಿ, ನಮ್ಮ ಅಮ್ಮಂಗೆ ಇಷ್ಟು ಏಜ್ ಆದ್ರೂ ಕೆಲವೊಂದು ಅದನ್ನು ಕೇರೋದು ಬರಲ್ಲ, ಕೇರ್ತದೆ, ಅದೇನೋ ಇನ್ನೊಂದು ಅಂತಾರೆ ಫ್ರೆಂಡ್ಸ್.
ಆ ಥರ ಕೇರ್ತದೆ, ಆ ಥರದ್ದು ಬರಲ್ಲ. ಅದಕ್ಕೆ ನಮ್ಮ ಅವ್ವನ ಕೈಲಿ ಮಾಡಿಸ್ಕೊತು ನಾನು ಭತ್ತ ಎಲ್ಲನೂ ಈ ಗಲೀಜೆಲ್ಲ ಇದ್ದಿದ್ದೆಲ್ಲ ಅದಾಕ್ತೆ. ನಮ್ಮಮ್ಮ ಹಂಗೆ ಕೊಟ್ಟಿದ್ನಲ್ವ ಆವಾಗಲೇ, ನೋಡಿ ಹೆಂಗೆ ಸಖತ್ತಾಗೈತೆ ಅಂತ. ಅದೇ ನಾನು ಊಟಕ್ಕೆ ಮುದ್ದೆ, ಸೊಪ್ಪು ಸಾರು, ಹಾಗೆ ಮೊಟ್ಟೆ ಮತ್ತು ಸೈಡ್ಗೆ ಹೂಕೋಸಿನ ಕಬಾಬ್ನ ತಿನ್ಕೊಂಡೆ. ಹಾಗೆ ರೈಸ್ ಸ್ವಲ್ಪ ತಿಂದೆ. ಅಪ್ಪಾಜಿನೂ ಬಂದು ಆ ಕೆಲಸ ಮುಗಿಸಿ ಎಲ್ಲ ಹೊರಗಡೆ ಹೋಗಿತ್ತು. ಅಂಗಡಿ ಹತ್ರ ಕೂತ್ಕೋತಾರಲ್ವ ಗಂಡಸರು, ಅಲ್ಲೋಗಿ ಟೈಮ್ ಪಾಸ್ ಮಾಡ್ಕೊಂಬತ್ತು. ಕೇಳಿದ್ರೆ ಏನಪ್ಪಾಜಿ ಅಂತ, ಏನಿವು ಹಿಂಗವಲ್ಲ ಅಂತ ಆಯಿತು. ಏನು ಹೇಳು ಅಂದೆ, ಏನೋ ಗೊತ್ತಿಲ್ಲ ಚೆನ್ನಾಗವೆ ಅಂತು. ಹೂಕೋಸು ಕಬಾಬು ಅಂತ ಅಂದೆ. ಅಲ್ಲಿಂದ ಕೃತುಂಗೆ ನಮ್ಮ ಅಪ್ಪಾಜಿ ಐವತ್ತು ರೂಪಾಯಿ ಕೊಡ್ತು. ಸರಿ ಅಂದ್ಬಿಟ್ಟು ಗೋಲ್ಕುಕ್ ಹಾಕೋತಾವಳೆ. ಅಂದ ಹಾಕೋಕ್ಕಾಯ್ತಿಲ್ಲ ಕಣಮ್ಮ ಅಂತಿದ್ಲು. ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗವಳೆ. ಏನು ಭಯ ಅಂದರೆ ಮಧ್ಯರಾತ್ರಿ ಅವಳು ಜ್ವರ ಬಂದ್ಬಿಡುತ್ತೆ ಅಂತ ನನಗೆ ಭಯ. ಯಾಕಂದರೆ ನಿನ್ನೆ ನೈಟು ಅನುಭವಿಸ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ. ಇವಾಗ ಬೆಳಗ್ಗೆ ಎಲ್ಲ ಆ್ಯಕ್ಟಿವ್ ಆಗೇ ಇದ್ಲು, ಚೆನ್ನಾಗಿದ್ಲು, ಊಟ ಎಲ್ಲ ತಿಂದ್ಲು, ಸಿರಪ್ ಎಲ್ಲ ಹಾಕಿದ್ದೀನಿ. ಬೇಗ ಹುಷಾರಾದರೆ ನನ್ನ ಮಗಳು ಸಾಕು, ನನಗೆ ನೋಡೋಕ್ಕಾಯ್ತಾ ಇಲ್ಲ ಕಣ್ಣಲ್ಲಿ. ಅವ್ರ ಟೀಚರ್ಗೂ ಕೂಡ ಕಾಲ್ ಮಾಡಿ ಹೇಳಿದೆ ನಾನು, ಈ ಥರ ವೈರಲ್ ಫೀವರು ಅದಕ್ಕೆ ತ್ರೀ ಡೇಸಿಂದ ಬಂದಿಲ್ಲ ಅಂತ ನಾನು ಹೇಳಿರಲಿಲ್ಲ. ಬಟ್ ತ್ರೀ ಡೇಸ್ ಆಯ್ತಲ್ವ, ಅದಕ್ಕೋಸ್ಕರ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿ ಇನ್ಫಾರ್ಮ್ ಮಾಡಿದ್ದೀನಿ. ಯಾಕಂದರೆ ಗ್ರೂಪಲ್ಲೆಲ್ಲ ಆಬ್ಸೆಂಟ್ ಕೃತಜ್ಞ ಅಂತ ಹೇಳಿ ಹಾಕಿದರು, ಅದಕ್ಕೋಸ್ಕರ. ಅಲ್ಲಿಂದ ಈ ವ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.